ಪೊಲೀಸ್ನವ್ರು ಇರೋದೇನಕ್ಕೆ? ಪಬ್ಲಿಕ್ ಸೇವೆಗೆ ಅಂತ ಹೇಳ್ತೀವಲ್ವಾ?
ಹೌದೌದು.
ಅದು ನಾವು ಕೇಳೋಕು ನಮಗೂ ಇದೆ.
ಇವಾಗ ಹೆಲ್ಮೆಟ್ ಹಾಕಿಲ್ಲ, ಮತ್ತೆ DL ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ ಅಂತೆಲ್ಲ ಹಿಡಿತಾರಲ್ವಾ?
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು ರೋಡ್ ಟ್ಯಾಕ್ಸ್ ಕಟ್ತಿರೋದ್ರಲ್ಲಿ ರೋಡ್ಗಳೇ ಸರಿ ಇರಲ್ಲ.
ಹ್ಮ್ ಅದ್ ಯಾರು ಕೇಳ್ತಾರೆ ಸರ್?
ಇವಾಗ ಏನೋ ಪ್ರಾಣ ಹೋಯ್ತು ಅಂತ ಹೇಳ್ಬಿಟ್ಟು ಗೌರ್ಮೆಂಟ್ ಅವರು 5 ಲಕ್ಷ 10 ಲಕ್ಷ ಕೊಟ್ಬಿಡ್ತಾರೆ, ಹೋಗಿರೋ ಪ್ರಾಣ ಬರುತ್ತಾ?
ಯಾರು ಹೆಲ್ಮೆಟ್ ಹಾಕಲ್ಲ, ಫುಲ್ಲು ಎಲ್ಲ ವೀಲಿಂಗ್ ಮಾಡ್ತಿರ್ತಾರೆ.
ಹೌದು.
ಪೊಲೀಸ್ ಅವ್ರು ನೋಡ್ತಾ ಇದ್ರು ಅವ್ರು ಹಿಡಿಯಲ್ಲ.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ಬೋದು, ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ಈ ಟ್ರಾಫಿಕ್ ಪೊಲೀಸರು ಒಂದು ಫ್ಯಾಮಿಲಿ ಅಂದ್ರೆ ಮಗುಗ್ ನಾಯಿ ಕಚ್ಚಿತಂತೆ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಗಾಡಿನ ಎಳೆದ್ಬಿಟ್ಟು ಪಾಪ ಮಗು ಬಿದ್ದು ಆ ಮಗು ಮೇಲೆ ಗಾಡಿ ಹತ್ತಿಸ್ಕೊಂಡು ಹೋಗಿ ಆ ಮಗು ಪ್ರಾಣನೇ ಹೋಗಿದೆ. ಏನಂದ್ರೆ ಅವ್ರಿಗೆ ಯಾರ್ ಪ್ರಾಣ ಹೋದ್ರು ಪರವಾಗಿಲ್ಲ, ಅವ್ರಿಗೇನ್ ಬೇಕು, ದುಡ್ಡು ಬೇಕು. ಇದ್ರ ಬಗ್ಗೆ ಜನಗಳು ಮಾತಾಡ್ಬೇಕು. ನಾವ್ ಯಾವಾಗ ಮಾತಾಡ್ತಿರೋ ಸೊ ಆವಾಗ್ಲೇ ಗೌರ್ಮೆಂಟ್ ಅಲರ್ಟ್ ಆಗುತ್ತೆ. ಏನಂತ ಹೇಳಿದ್ರೆ ನಿನ್ನೆ ಮಂಡ್ಯದಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಗೊತ್ತಾ? ಅದೇ ಪೊಲೀಸರು ಗಾಡಿ ಎಳೆದ್ಬಿಟ್ಟು ಒಂದ್ ಮಗು ಪ್ರಾಣ ಹೋಯ್ತು, ನೋಡಿದ್ರಾ?
ಯಾವ್ದು? ಹಾ, ನೋಡಿದ ಸರ್, ಅದ ಅವರು ಪೊಲೀಸ್ನವ್ರ ಗಾಡಿ ಎಳಿಬೇಕಾದದ್ದೇನಿಲ್ಲ ಅಲ್ವಾ?
ಹೌದು
ಅಡ್ಡ ಬಂದ್ ಕೈ ಹಾಕ್ಬೋದು. ಈಗ ಅವ್ರಿಗೆ ನಾವು ಪೊಲೀಸ್ನವ್ರ ಬಗ್ಗೆ ಅವಹೇಳನವಾಗಿ ಮಾತಾಡೋದಲ್ಲ, ಅವರು ಒಬ್ರು ಇವರು ಅಂದ್ರೆ ಅವರು ಆ ರೀತಿ ಬಂದು ಸಡನ್ ಆಗಿ ಬಂದು ಹಾಕಿದ್ದು, ಸಡನ್ ಆಗಿ ಬ್ರೇಕ್ ಹೊಡೆದದ್ದು, ಅವ್ರಿಗೆ ಎಳಿಬಾರ್ದಾಗಿತ್ತಲ್ವಾ? ಓಲಿ ಎಳೆದ್ರು ಕೆಳಗ್ ಬೀಳ್ತು, ಅದು ಒಪ್ಕೊಳ್ಳೋಣ.
ಹೌದು
ಕೆಳಗ್ ಬಿದ್ದ ಮೇಲೆ ಮಗನಾರು ಎತ್ತಿ ಅವ್ರು ಫಸ್ಟ್ ಇದ್ ಮಾಡ್ಬೋದಾಗಿತ್ತಲ್ವಾ? ಮಗಿನ ಪ್ರಾಣ ಉಳಿಸ್ಬೋದಾಗಿತ್ತಲ್ವಾ?
ಹೌದು
ಮಗ ಬಿಟ್ಬಿಟ್ಟು ಇವರು ಫಸ್ಟ್ ಎಲಿಮೆಂಟ್ ತಗೊಳ್ಳಿ ಎಲಿಮೆಂಟ್ ತಗೊಳ್ಳಿ ಅಂತಾರೆ. ಬರೀ ಕಾನೂನ ನೋಡಿದ್ರೆ ಪ್ರಾಣ ನೋಡಬಾರ್ದಾ?
ಹೌದು.
ಹಾ, ಕಾನೂನು ಇರ್ಲಿ, ಎಲಿಮೆಂಟ್ ಹಾಕೊಂಡು ಹೋಗ್ತಾ ಇರೋದು ತಪ್ಪು, ಒಪ್ಕೊಳ್ಳೋಣ ಸರ್.
ಇವಾಗ ಎಮರ್ಜೆನ್ಸಿಗೆ ಹೋಗ್ತಾ ಇದ್ದಿದ್ದು ಅವರು.
ಅಲ್ಲ, ಅವ್ರಿಗೆ ಪೊಲೀಸ್ನರಿಗೆ ಗೊತ್ತಿಲ್ಲ, ಎಮರ್ಜೆನ್ಸಿ ಹೋಗ್ತಾವ್ರೆ ಅಂತ ಪೊಲೀಸ್ನರಿಗೆ ಗೊತ್ತಿಲ್ಲ.
ಹಾ,
ಬೈ ಮಿಸ್ಟೇಕ್ ಆಯ್ತು, ಮಗು ಬಿದ್ದಾಗ ಪಟ್ಟಂತ ಬಂದು ಪೊಲೀಸ್ನವರು ಮಗು ಎತ್ತಬೋದಾಗಿತ್ತಲ್ವಾ?
ಹೌದು
ಎತ್ತಲ್ಲ ಹೋಗಿ ತಪ್ಪು, ಅವ್ರದ್ದು ಕಾನೂನು ಬದ್ಧವಾಗಿ ತಪ್ಪು ಅಲ್ವಾ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಹೌದು. ಇವಾಗ ಅಣ್ಣ, ಇವಾಗ ಹೆಲ್ಮೆಟ್ ಹಾಕಿಲ್ಲ, ಮತ್ತೆ DL ಇಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ ಅಂತೆಲ್ಲ ಹಿಡಿತಾರಲ್ವಾ?
ಹ್ಮ್ ಹ್ಮ್ ಹ್ಮ್
ಇವಾಗ ನಾವು ರೋಡ್ ಟ್ಯಾಕ್ಸ್ ಕಟ್ತಿರೋದ್ರಲ್ಲಿ ರೋಡ್ಗಳೇ ಸರಿ ಇರಲ್ಲ.
ಹ್ಮ್ ಅದ್ ಯಾರು ಕೇಳ್ತಾರೆ ಸರ್?
ಹೌದು.
ಈಗ ನಾವು ಹೋಗ್ತಾ ಇರ್ತೀವಿ, ಅಕಸ್ಮಾತ್ ನಮ್ದು ಆಕ್ಟಿವ್ ಹೊಂಡ ಐತೆ, ಮಳೆ ಬರ್ತಾ ಇರ್ತದೆ, ಫಾಸ್ಟಾಗಿ ಹೋಗ್ತಾ ಇರ್ತೀವಿ, ನೀರ್ ತುಂಬಿರ್ತದೆ, ಎಲ್ಲಿ ಗುಂಡೆ ಐತೆ ಏನು ಅಂತ ಗೊತ್ತಿರಲ್ಲ, ಸಡನ್ ಆಗಿ ಬೀಳ್ತೀವಿ, ಎಲಿಮೆಂಟ್ ಹಾಕೊಂಡ್ರಲ್ಲ ಬೀಳ್ತೀವಿ, ಸತ್ತೋಯ್ತೀವಿ ಅಂತ ಅನ್ನ.
ಹಾ, ನೀರ್ ತುಂಬೋಗಿರುತ್ತೆ.
ಇವ್ರ ಗುಂಡೆ ರೋಡೇ ಕರೆಕ್ಟ್ ಆಗಿದ್ದಿದ್ರೆ ನಾವ್ ಯಾಕೆ ಬೀಳವು?
ಹಾ ಹೌದು.
ನಿಧಾನಕ್ಕೆ ಹೋಗ್ತಾ ಇರ್ಬೋದಲ್ವಾ?
ಇವಾಗ ನಾವು ರೋಡ್ ಟ್ಯಾಕ್ಸ್ ಕಟ್ತೀರಿ, ರೋಡೇ ಸರಿ ಇರಲ್ಲ.
ಹಾ, ರೋಡ ಸರಿ ಇಲ್ಲ ಅಂತರಲ್ಲೂ ಎಲಿಮೆಂಟ್ ಹಾಕಿಲ್ಲ, ಎಲಿಮೆಂಟ್ ಇಂದ ಮಾತ್ರ ಪ್ರಾಣ ಉಳಿಸ್ಕೋಬಹುದು ಅಂತ ಹೇಳ್ತಾರೆ.
ಇವಾಗ ಹೆಲ್ಮೆಟ್ ಇಂದ ಮಾತ್ರ ಪ್ರಾಣ ಹೋಗುತ್ತಾ?
ಇವ್ರು ರೋಡ್ ಗುಂಡಿ ಮುಚ್ಚೆ ಇದ್ರೆ ಪ್ರಾಣ ಯಾಕೆ ಹೋಗೋದು? ರೋಡ್ ಗುಂಡಿ ಕರೆಕ್ಟಾಗಿ ಮುಚ್ಚಿ ರೋಡ್ ಕರೆಕ್ಟಾಗಿ ಮಾಡಿದ್ರೆ ಕರೆಕ್ಟ್ ಆಗಿರೋದಲ್ವಾ?
ಇವಾಗ ನಾವು ರೂಲ್ಸ್ ಫಾಲೋ ಮಾಡ್ತೀರಾ ಅಂತ ಹೇಳಿದ್ರೆ ಅವರು ಹೌದು, ಇವಾಗ ನಮ್ಗೇನೋ ಹೆಲ್ಮೆಟ್ ಹಾಕಿಲ್ಲ ಅಂತ ಫೈನ್ ಹಾಕ್ತಾರೆ.
ಅವರು ರೂಲ್ಸ್ ಪಾಲನೆ ಮಾಡ್ಬೇಕಲ್ವಾ? ನಮ್ಮ ಎಲಿಮೆಂಟ್ ಹಾಕಿಲ್ಲ ಅಂತ ಫೈನ್ ಹಾಕ್ತಾರೆ. ಇವ್ರು ರೋಡ್ ಗುಂಡಿ ಮುಚ್ಚಿಲ್ಲ, ಪ್ರಾಣ ಹೋಯ್ತಲ್ಲ, ಅದಕ್ಕೆ ಯಾರು ಫೈನ್ ಹಾಕ್ತಾರೆ?
ಅದೇ ಅವ್ರನ್ನೇ ಕೇಳ್ಬೇಕು ಪೊಲೀಸರ್ನ.
ಯಾರನ್ನ ಕೇಳೋದು?
ಪಬ್ಲಿಕ್ ಅವ್ರು ಹಿಡಿತಾರಲ್ವಾ, ಹಿಡ್ದಾಗ ಕೇಳ್ಬೇಕು ಸರ್ ರೋಡ್ ಇವಾಗ ಹೆಲ್ಮೆಟ್ ಹಾಕಿಲ್ಲ, ಇವಾಗ ಹಿಡಿತೀರಾ, ನಾವು ರೋಡ್ ಟ್ಯಾಕ್ಸ್ ಕಟ್ತಾ ಇದ್ದೀರಲ್ವಾ, ಪ್ರತಿಯೊಂದ್ ಗಾಡಿಗೂ ರೋಡ್ ಟ್ಯಾಕ್ಸ್ ಕಟ್ಲೇಬೇಕು, ಕಟ್ತೀರಿ, ಅದಕ್ಕೆ ಯಾರು ಫೈನ್ ಹಾಕೋದು ಹೇಳಿ ಅಂತ ಮಾತಾಡ್ಬೇಕು.
ಹಾ, ಅಲ್ಲ ಪಬ್ಲಿಕ್. ಹ್ಮ್ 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 ಪೊಲೀಸ್ನವ್ರು ಫೈನ್ ಹಾಕ್ತಾರೆ. ಪೊಲೀಸ್ನವ್ರು ಫೈನ್ ಹಾಕಿ ಸಾರ್ವಜನಿಕರು ಕೇಳ್ಬೇಕು ಅಂದಾಗ, ಸಾರ್ವಜನಿಕರು 16 ಜನ ಇದ್ದಾಗ ಫೈನ್ ಹಾಕಿರೋ 16 ಜನ ಕೇಳ್ತಾರೆ.
ಹೌದು.
ನಾನು ಈಗ ಒಬ್ಬ ಹೋಯ್ತಾ ಇರ್ತೀವಿ ಅನ್ಕೊಳ್ಳಿ, ನಾನು ಒಬ್ಬ ಹೋಯ್ತಾ ಇರ್ತೀನಿ, ನಾನು ಎಲಿಮೆಂಟ್ ಹಾಕಿರಕ್ಕಲ್ಲ, ಕೈ ಅಡ್ಡ ಹಾಕ್ತಾರೆ, ಫೈನ್ ಕಟ್ಟಿ ಅಂತಾರೆ. ಏನ್ ಮಾಡೋಣ, ನಾವು ಇದೆಲ್ಲ ಕಟ್ಲೇಬೇಕು.
ಇವಾಗ ಪ್ರತಿಯೊಬ್ರು ಹಂಗೆ ಮಾಡಿದ್ರೆ ಅವಾಗ ಜನ ಇದ್ ಮಾಡ್ತಾ ಇದಾರೆ, ಎಲ್ಲಾರು ಕೇಳ್ತಾ ಇದಾರೆ.
ಆ ಸಾರ್ವಜನಿಕರೆಲ್ಲ ಎಲ್ಲಿ ಬರ್ತಾರೆ? ಹ್ಮ್ ಅಲ್ಲ ಎಲ್ಲ
ಇವಾಗ ನಾವ್ ಹಿಡಿಯೋದು ತಪ್ಪು, ನಾವು
ಅಲ್ಲ, ಅವ್ರು ಹಿಡಿಯೋದ್ ತಪ್ಪು ಅಂತ ನಾವ್ ಹೇಳೋದ್ ಬೇಡಿ ಸರ್. ಕಾನೂನು ಪರಿಪಾಲನೆ ಮಾಡ್ಲಿ ಅವರು. ಅವರು ರಕ್ಷಣೆ ಮಾಡಕ್ಕೆ ಇರೋದು, ರಕ್ಷಣೆ ಪರಿಪಾಲನೆ ಮಾಡ್ಲಿ. ಅದು ಫಸ್ಟ್ನೇ ಫ್ರೇಜ್ ಹೇಳ್ಕೊಳ್ಳೋಣ. ಅಂದ್ರೆ ರೋಡ್ ಗುಂಡಿ ಮುಚ್ಚತಾ ಇರೋದು ಮಹಾಂತ ತಪ್ಪಲ್ವಾ?
ಹೌದು.
ರೋಡ್ ಗುಂಡಿ ಮುಚ್ಚಿದ್ರೆ ಅನಾವಶ್ಯಕ ಆಗಲ್ಲ ಅದು.
ಹೌದು.
ಕರೆಕ್ಟಾಗಿ ಹೋಗಿ ಹೋಯ್ತಾ ಇರ್ತಾರೆ, ಅನಿವಾರ್ಯ ಮಳೆ ಬರ್ತದೆ, ಮಧ್ಯೆ ಗುಂಡಿ ಇರಾಕ ಗೊತ್ತಿರಕಲ್ಲ, ನೀರ್ ತುಂಬ್ಕೊತದೆ, ಹೋಗಿ ಬೀಳ್ತಾರೆ. ರೋಡ್ ಕರೆಕ್ಟ್ ಆಗಿ ಇದ್ಬಿಟ್ರೆ ಅನಾವಶ್ಯಕ.
ಮತ್ತೆ ಇನ್ನೊಂದು ರೂಲ್ಸ್ ಪ್ರಕಾರ ಹೇಳ್ಬೇಕಂದ್ರೆ ಗಾಡಿನೇ ಟಚ್ ಮಾಡಂಗಿಲ್ಲ ಪೊಲೀಸರು.
ಗಾಡಿ ಹಿಡಿಯಂಗಿಲ್ಲ ಅಲ್ವಾ?
ಇವಾಗ ಯಾರೋ ಒಬ್ಬ ಸಿಂಗಲ್ ಆಗಿ ಹೋಗ್ತಾ ಇದ್ದಾನೆ ಹುಡುಗ, ಅವನೇನೋ ಪೊರ್ಕಿ ನನ್ ಮಗ ಅಂತ ಹೇಳ್ಬಿಟ್ಟು ಹಿಡಿದ್ಬಿಟ್ಟು ಫೈನ್ ಹಾಕಿದ್ರೆ ಬೆಟರ್.
ಅಲ್ಲ, ಗಾಡಿ ಹಿಡಿಲಿ ಅಲ್ಲ ಸಾ, ಇಂಥವೆಲ್ಲನೂ ಹಿಡಿತಾರಲ್ಲ, ಈ ವೀಲಿಂಗ್ ಮಾಡೋರು, ಈ ಸೈಲೆನ್ಸರ್ ಇದೆಲ್ಲ ಕಿತ್ಕೊಂಡು ಹೋಗೋರು, ಇವೇನನ್ನು ಮಾಡೋರು, ಅವರೆಲ್ಲಾರನು ಏನು ಕೇಳಕ್ಕೆ ಇಲ್ವಲ್ಲ?
ಫ್ಯಾಮಿಲಿ ಹೋಗ್ಬೇಕಾದ್ರೆ ಸೌಂಡ್ಗಳು. ಅದೇ ನಮ್ ಗೌರ್ಮೆಂಟ್ ಸರಿ ಇಲ್ಲ, ಇನ್ನೊಂದ್ ನಾವು ಸರಿ ಇಲ್ಲ, ನಾವು ಓಟ್ ಹಾಕ್ತಿರಲ್ವಾ,
<laughs> ನಾವು ಅಲ್ಲ, ಗೌರ್ಮೆಂಟಿಗಿಂತವ ನಾವು ಪಬ್ಲಿಕ್ ಪ್ರಾಪರ್ಟಿ ಸರಿಲ್ಲ ಅಂತ ಅನ್ಕೋಬೇಕು. ನಾವು ಯಾರಿಗೂ ಮಾತಾಡಕ್ ಬರೋದಲ್ಲ, ನಾವು ಅರಿಸಿ ಕಳಿಸ್ತೀವಲ್ಲ, ಏ ನಾವ್ ಯಾವನಿಗೂ ಹಾಕಲ್ಲ ಕಣೆ, ನಮಗೆ ಸ್ವತಂತ್ರ ಸಿಕ್ಕೈತೆ, ಸ್ವತಂತ್ರ ಸಿಕ್ಕಿ 67 ವರ್ಷ ಐತೆ, ನಾವ್ ಇನ್ನೂ ಏನ್ ಅರ್ಸ್ಬೇಕು ಅಂತ ನಾವ್ ಸುಮ್ಮನೆ ಕೂತ್ಕೊಂಡ್ರೆ ಏನೂ ಆಗಲ್ಲ.
ಯಾರು ಮಾತಾಡಕ್ ಬರಲ್ಲ. ಇನ್ನೊಂದು
ನಾವು ಅರಸ್ ಕಳಿಸ್ತೀವಲ್ಲ, ನಮ್ಮದ್ ನಾವೇ ನಮ್ಮದ್ ತಗೊಂಡ್ ನಾವೇ ಹೊಡ್ಕೋಬೇಕಲ್ಲ.
ಮತ್ತೆ ಇನ್ನೊಂದೇನಂದ್ರೆ ಇವಾಗ ಹಿಡಿಯೋ ಅವಶ್ಯಕತೆ ಇಲ್ಲ, ಎಲ್ಲಾ ಕಡೆ ಕ್ಯಾಮ್ರಾಗಳು ಹಾಕ್ಬಿಟ್ಟವ್ರೆ. ಮನೆಗೆ ನೋಟಿಸ್ ಕಳಿಸ್ಬೋದು. ನೋಟಿಸ್ ಕಳಿಸ್ಬಿಟ್ಟು ಇನ್ನೊಂದು ನಿಮ್ ಗಾಡಿ ಸೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪೊಲೀಸವ್ರ ಮನೆ ಹತ್ರನೇ ಹೋಗ್ಬಿಟ್ಟು ಸೀಸ್ ಮಾಡ್ಬಿಡ್ಲಿ.
ಸೀಜ್ ಮಾಡ್ಕೊಬೋದು.
ಒಂದ್ 6 ಕೇಸ್ ಆದ್ಮೇಲೆ ಸೀಸಿಂಗ್ ಆಪ್ಷನ್ ಇದೆ ಅಂತೆ, ಮನೆ ಹತ್ರ ಹೋಗ್ಬಿಟ್ಟು ಮಾಡ್ಲಿ. ಇವಾಗ ನಾವು ಟ್ಯಾಕ್ಸ್ ಕಟ್ತೀರಿ, ಆ ಟ್ಯಾಕ್ಸ್ ಮನೆ ಹತ್ರ ಕಳಿಸ್ಲಿ, ಮಾಡ್ಬೋದಲ್ವಾ ಆ ತರನು?
ಮಾಡ್ಲಿ. ಕಳಿಸ್ಲಿ, ಮಾಡ್ಬೋದು. ಅದೆಲ್ಲ ರೂಲ್ಸ್ ಬಂದೈತಲ್ಲ. ಅಂದ್ರು ನಿನ್ನೆ ಯಾಕೆ ಅವರು ಗಾಡಿ ಅಡ್ಡ ಹಾಕಿ ಗಾಡಿ ಎಳೆದ್ರು?
ಭ್ರಷ್ಟಾಚಾರ, ಲಂಚ ಬೇಕು ಅವ್ರಿಗೆ.
ಅಲ್ಲ, ಅದ್ ಕೇಳಾರ ಯಾರು ಮತ್ತೆ?
ಅದೇ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು, ಬಟ್ ಇನ್ನ
ಅಲ್ಲ, ಸಸ್ಪೆಂಡ್ ಮಾಡಿ ಸೆಕೆಂಡ್ರಿ ಸಾ, ಅವ್ರು ಸಸ್ಪೆಂಡ್ ಮಾಡಿದ್ರು, ಮನೆಗೆ ಹೋದ್ರು, ಮಗು ಬತ್ತಾ? ಮಗು ಬರ್ನಲ್ಲ ತಾನೆ.
ಮಗು ಬರಲ್ಲ.
ಮತ್ತೆ ಅದಕ್ಕೇನ್ ಅಪರಾಧ? ಈಗ ಸತ್ತೋದ ಮಗ ಅವ್ನಿಗೊಂದ್ 5 ಲಕ್ಷ ಕೊಟ್ಬಿಡ್ತೀವಿ ಬಿಡಿ ಅಂತ ಅಂತಾರೆ. 5 ಲಕ್ಷ ಕೊಟ್ರು ಪ್ರಾಣ ತರಕದತ್ತ?
ಹೌದೌದು, ಪ್ರಾಣ ಪ್ರೀತಿ ಆ ಮಗು ಮೇಲೆ, ಅಪ್ಪ ಅಮ್ಮ.
ಈಗ ನಾನಿಲ್ಲಿ ಎಳ್ನೀರ್ ಹೊಡಿತಾ ಇರ್ತೀನಿ ಸಾ, ಒಬ್ಬ ನಾನಿಲ್ಲಿ ಎಳ್ನೀರ್ ಹೊಡಿತಾ ಇರ್ತೀನಿ, ಒಂದ್ ಸಿಗರೇಟ್ ಕೊಡು ಅಂತ ಬರ್ತಾನೆ, ಒಂದ್ ಎಳ್ನೀರ್ ಕೊಡು ಅಂತ ಬರ್ತಾನೆ. ಏಯ್ ನಂತ ದುಡ್ಡಿಲ್ಲ ಏನೋ ಮಾಡ್ತೀಯ ಅಂತ ಎರಡು ಬಾರಿಸ್ತಾನೆ ನನಗೆ.
ಹಾ
ಯಾರು ನನ್ ಕೇಳೋರು?
ಹೌದು.
ಏನೋ ರೌಡಿ ಜಂಪ್ ಮಾಡ್ಕೊಂಡು ಇದು ಮಾತ್ರ ಯಾರು ಏನ್ ಮಾಡ್ತಾರೆ? ಅದಕ್ಕೆಲ್ಲ ಒಂದು ಕೊನೆ ಅನ್ನೋದು ಒಂದು ಕಾನೂನು, ಒಂದು ಸುವ್ಯವಸ್ಥೆ ಅನ್ನೋದು ಇರ್ಬೇಕಲ್ವಾ?
ಗೌರ್ಮೆಂಟ್ ಅದನ್ನ ಕ್ಲೀನ್ ಆಗಿ ಹ್ಯಾಂಡ್ ಓವರ್ ತಗೋಬೇಕು.
ಕ್ಲೀನ್ ಆಗಿ ಅಪ್ಡೇಟ್ ಮಾಡ್ಕೋಬೇಕಲ್ವಾ? ಇವಾಗ ಅವ್ರು ಸತ್ತೋದ್ರು, ಅವ್ರು ಸಸ್ಪೆಂಡ್ ಮಾಡಿದ್ರು, ಅವ್ರು 3 ಜನ ಮನೆ ಕಳಿಸಿದ್ರು, ಅದು ಸೆಕೆಂಡ್ರಿ.
ಹೋಗಿರೋ ಪ್ರಾಣ ಬರಲ್ಲ.
ಹೋಗಿರೋ ಪ್ರಾಣ ಮಗು, ಅದು ಚಿಕ್ಕ ಮಗು, ಅದು ತರುತ್ತಾ ಪ್ರಾಣ?
ಪಾಪ ಮಗು ಮೇಲೆ.
ಅದಕ್ಕೇನ್ ಪರಿಹಾರ? ಪರಿಹಾರ 5 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ, 5 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಪ್ರಾಣ ಬಂದ್ಬಿಡ್ತದ? ದುಡ್ಡು ಅವ್ನು ಇದ್ದಿದ್ರೆ 5 ಲಕ್ಷ ಅನ್ನೋದು ಎಷ್ಟು ದುಡಿಬೋದಾಗಿತ್ತು?
ಹೌದು, 5 ಕೋಟಿ 50 ಕೋಟಿ ದುಡಿತಾರೇನೋ.
ದುಡಿಬೋದಾಗಿತ್ತೋ ಇಲ್ಲ ಪೋಲ್ ಬಿದ್ದವನೋ ಅದೇನೋ ಸೆಕೆಂಡ್ರಿಯ ಅಂದ್ರೆ ಪ್ರಾಣ.
ಹೌದು, ಪ್ರಾಣ ಬರಲ್ಲ.
ಇವ್ರು ಯಾಕೆ ಅಡ್ಡ ಹಾಕಿದ್ರು? ಇವ್ರು ಅಡ್ಡ ಹಾಕುವಂತ ಕಾನೂನು ಅದೆಲ್ಲ ಎಷ್ಟು 2000 ಇಸ್ವಿನಿಂದೆಲ್ಲ ಬಂದೈತೆ, ಯಾರು ಗಾಡಿ ಅಡ್ಡ ಹಾಕ್ಬೇಡಿ, ಕ್ಯಾಮ್ರಾ ಫಿಟ್ಟಿಂಗ್ ಐತೆ, ಕ್ಯಾಮ್ರಾದಲ್ಲಿ ನೋಡ್ಕೊಳ್ಳಿ ಅಂತ ಬಂದೈತೆ.
ಹೌದು,
ಅದು ಫೋಟೋ ತೆಗೀರಿ.
ಫೋಟೋ ತಗೊಳ್ಳಿ ಅನ್ಬಿಟ್ಟು ಫೋನ್ ಕೊಟ್ಟವ್ರ ಅವ್ರಿಗೆ, ಫೋಟೋ ತಗೊಳ್ಳಿ, ಕೇಸ್ ಹಾಕಿ, ನೋಟಿಸ್ ಹೋಗುತ್ತೆ.
ಅಂತಾರಲ್ಲ, ಇವ್ರು ಯಾಕೆ ಅಡ್ಡ ಹಾಕಿದ್ರು?
ಲಂಚ ಇಸ್ಕೊಳ್ಳೋಕೋಸ್ಕರ ಮಕ್ಳು ಪ್ರಾಣ ಹೋದ್ರು ಪರವಾಗಿಲ್ಲ, ಯಾರ ಪ್ರಾಣ ಹೋದ್ರು ಅವ್ರಿಗೆ ಪರವಾಗಿಲ್ಲ, ಅವ್ರಿಗೆ ದುಡ್ಡು ಬೇಕು ಪೊಲೀಸವ್ರಿಗೆ ಅಷ್ಟೇ.
ಏನು ಮಾಡೋಕ್ಕಾಗಲ್ಲ, ಏನ್ ಮಾಡೋದು?
ವೈಲೇಷನ್ಸ್ ಹೆಂಗಾಗಿದೆ ಅಂದ್ರೆ ಬೆಂಗಳೂರಲ್ಲಿ ಇವಾಗ ನೋಡಿದಿರಂದ್ರೆ, ಇವಾಗ ನಾವು ಕೂಡ ಹೋಗ್ತಿರ್ತೀವಿ ಹೆಲ್ಮೆಟ್ ಹಾಕೊಂಡು, ಬೇರೆಯವ್ರು ಎಷ್ಟು ಜನ ಫುಲ್ ರೆಕ್ಲೆಸ್ ಡ್ರೈವಿಂಗ್ ಮಾಡ್ತಾರೆ ನೋಡಿದೀರಾ ನೀವೇ ಮೈನ್ ರೋಡ್ ಅಲ್ಲಿ.
ಹಾ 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 ಹೌದೌದು, ನೋಡಿರ್ತೀನಿ.
ಈಗ ಪೊಲೀಸವ್ರು ಏನ್ ಮಾಡ್ತಾರೆ, ಇಲ್ಲಿ ಹಿಡಿತಾರೆ.
ಅವ್ರು ತಪ್ಪು ಕೇಳ್ತೀನಿ ಕೇಳಿ.
ಹಾ.
ಅವ್ರು ಏನ್ ಮಾಡ್ತಾರೆ, ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ಹೋಗ ಹೋಗ ಹಿಡಿತಾರೆ.
ಹಾ.
ನಾನು 10-20ರಲ್ಲಿ ಹೋಗ್ತಾ ಇರ್ತೀನಿ, ನಮ್ಮ ಮನೆ ಇಲ್ಲೇ ಇರೋದು.
ಹಾ.
ಎಲ್ಲ ಮೆಡಿಕಲ್ ಶಾಪ್ ಹೋಗ್ಬೇಕಾದ್ರೆ 10-20, ನಾನು ಇಲ್ಲಿಂದ ಹೆಲ್ಮೆಟ್ ಹಾಕೊಂಡು ಹೋಗಕ್ಕಾಗಲ್ಲ.
ಹೌದು.
ಆಕ್ಚುಲಿ ಇಲ್ಲಿ ಹಿಡಿಯೋ ಅವಶ್ಯಕತೆ ಇಲ್ಲ, ಮೈನ್ ರೋಡ್ ಅಲ್ಲಿ ಹಿಡಿಬೇಕು.
ಹಿಡಿಯೋ ಅವಶ್ಯ. ಹೌದು.
ಇವ್ರು ಹೋಗೋವಾಗ ಏನ್ ಮಾಡ್ತಾರೆ, ನಮ್ಮವ್ರು ಕೂಡ ಹೆಲ್ಮೆಟ್ ಹಾಕಲ್ಲ.
ಹಾ. ಹಾ.
ಎಷ್ಟು ಜನ ಹೆಲ್ಮೆಟ್ ಹಾಕ್ದಿರ ಮೈನ್ ರೋಡ್ ಅಲ್ಲಿ ಸುತ್ತಾ ಇರ್ತಾರೆ, ಅವ್ರು ಹಿಡಿಬೇಕು ಮೈನ್.
ಹೌದು. ಹೌದು.
ರೆಕ್ಲೆಸ್ ಡ್ರೈವಿಂಗ್.
ಹಾ.
ಬನ್ನಿ, ಇಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಹಿಂಗೆ ಬರಘಟ್ಟ ರೋಡ್ ಹಂಗೆ ಹೋಗಿ ನೀವು.
ಹಾ. ಹಾ.
ಇಲ್ಲಿ ಯಾರೆಲ್ಲ ಹೆಲ್ಮೆಟ್ ಹಾಕೊಂಡಿರ್ತಾರೆ.
ಹಾ.
ಗುರಪ್ಪನ ಪಾಳ್ಯ ಸ್ಟಾರ್ಟ್ ಆಗಿದ ತಕ್ಷಣ ಅಲ್ಲಿ ಯಾವ್ದು ಡಬಲ್ ರೋಡ್, ಡಬಲ್ ರೋಡ್ ವರ್ಗೂನು ಯಾರು ಹೆಲ್ಮೆಟ್ ಹಾಕಲ್ಲ, ಫುಲ್ ಎಲ್ಲ ವೀಲಿಂಗ್ ಮಾಡ್ತಿರ್ತಾರೆ.
ಹಾ. ಹೌದು.
ಪೊಲೀಸ್ ಅವ್ರು ನೋಡ್ತಾ ಇದ್ರು ಅವ್ರು ಹಿಡಿಯಲ್ಲ.
ಮತ್ತೆ ಇನ್ನೊಂದೇನಂದ್ರೆ ಬಚ್ಚಿಟ್ಕೊಂಡು ಹಿಡಿತಾರೆ ಪೊಲೀಸರು.
ಹಾ, ಬಚ್ಚಿಟ್ಕೊಂಡು ಅದು ತಪ್ಪು, 100% ತಪ್ಪು.
ಇದರಿಂದ ಯೂಟರ್ನ್ ನೋಡ್ಕೊಂಡ್ಬಿಡ್ತಾರೆ ಸಡನ್ ಆಗಿ.
ಹೌದು, ಇಲ್ಲ ಸಡನ್ ಬ್ರೇಕ್ ಹಾಕದೆ ಹಿಂದ್ಗಡೆಯಿಂದ ಯಾರಾದ್ರೂ ಬಂದು ಗುದ್ದುತ್ತಾರೆ, ಅದು 100% ತಪ್ಪು.
ಮಾಡ್ಬಾರ್ದು.
ಬಟ್ ಏನಂದ್ರೆ ಇನ್ನೊಂದೇನಂದ್ರೆ ಪೊಲೀಸ್ ಅವ್ರು ಹಿಡಿಯಲಿಲ್ಲ ಅಂದ್ರೆ ಕೂಡ ಈ ತರ ಪ್ರಾಬ್ಲಮ್ ಆಗುತ್ತೆ. ಈಗ ಅದೇನೆ ರೋಡ್ ಪೂರ್ತಿ ನೀನು ಒಂದು 4-5 ಜಾಗದಲ್ಲಿ ಪೊಲೀಸ್ ಅವ್ರು ಇರೋಂತ ಗೊತ್ತಾದ್ರೆ ನಾನು 100% ಹೆಲ್ಮೆಟ್ ಹಾಕೊಂಡೇ ಹೋಗ್ತೀನಿ, ರೆಕ್ಲೆಸ್ ಡ್ರೈವಿಂಗ್ ಮಾಡೋದಿಲ್ಲ, ಸೇಫ್ ಆಗಿ ಓಡಿಸ್ತೀನಿ.
ಹಾ. ಹಾ. ಹೌದು. ಹಾ.
ಬೇರೆಯವ್ನು ಕೂಡ ಸೇಫ್ ಆಗಿ ಓಡಿಸ್ತಾನೆ, ನಮಗೂ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಅದನ್ನು ಕೂಡ ಥಿಂಕ್ ಮಾಡ್ಬೇಕು. ಸುಮ್ನೆ ಒಳಗಡೆ ಬಂದ್ಬಿಟ್ಟು ಪೊಲೀಸ್ ಅವ್ರು ಹಿಡಿಯೋದು ತಪ್ಪದು ನನ್ಗನ್ಸ್ದಂಗೆ. ಈಗ ಅವ್ರನ್ನ ಎಳ್ದಿರೋದು ಮಗು ಬಿದ್ದಿಸೋದು, ಮಗು ಬೆಳೆಯೋ ಮಗು, ಅದು 100% ತಪ್ಪದು.
ಹೌದು, ಮಗು ಪ್ರಾಣ, ಬೆಳೆಯೋ ಮಗು ಅದು.
ಫೈನ್ ಹಾಕ್ಬೇಕು. ಈಗ ಯಾರು ಇವಾಗ ಏನಿದೆ ಕರೆಂಟ್ 500 ಫೈನ್ ಇದೆ, ಅದನ್ನ ಇನ್ಕ್ರೀಸ್ ಮಾಡಿ.
ಹಾ.
ಇಲ್ಲಾಂದ್ರೆ ಇವಾಗೆಲ್ಲ ನಮ್ ಇಷ್ಟ ಜನನು ತಗೊಂಡೋಗ್ಬಿಟ್ಟು ನೀನು ವೈಲೇಷನ್ ಮಾಡಿದ್ಯಾ ಅನ್ಬಿಟ್ಟು ಜೈಲಿಗೆ ಹಾಕಕ್ಕಾಗಲ್ಲ.
ಈಗ ಇವ್ರು ಏನ್ ಮಾಡಿದ್ದಾರೆ, 500 1000 ಮಾಡಿ ಇವೆಲ್ಲ ಮಾಡಿ ಜನಗಳಿಗೆ ಭಯ ಇಲ್ಲ. 10,000 ಮಾಡ್ಲಿ ಒಂದೊಂದು ಫೈನ್, ಒಂದು ವೈಲೇಷನ್ ಮಾಡಿದ್ರೆ 10,000.
ಹೌದು, ಮಾಡ್ಬೇಕು, ಮಾಡಬಾರ್ದು.
ಹಾ.
ಯಾರೇ ನಾನೇ ಮಾಡಿದ್ರು ಹಾಕ್ಬೇಕು.
ನೀನ್ ಸಿಗ್ನಲ್ ಸರ್ಕಾರ ಏನ್ ಮಾಡ್ಬೇಕು, ಫಸ್ಟ್ ಇದ್ ಮಾಡ್ಬೇಕು. ನೀನ್ ಸಿಗ್ನಲ್ ಜಂಪ್ ಮಾಡಿದ್ರೆ 10,000. ಸಿಗ್ನಲ್ ಜಂಪ್ ಮಾಡ ಅಲ್ಲ, ಎಲ್ ಮಾಡೋರೆ 1000 ರೂಪಾಯಿ ಹಾಕವ್ರೆ.
ಹಾ, 500 ರೂಪಾಯಿ ಒಂದ್ ಹೆಲ್ಮೆಟ್ಗೆ 500 ರೂಪಾಯಿ ಅಷ್ಟೇ ಹಾಕೋದು.
ಹೆಲ್ಮೆಟ್ ಹಾಕಿಲ್ವಾ 10,000.
ಹಾ.
ಎಲ್ಲ ಬಿಗ್ ಹಾಕಿ ನೀವು ಯಾರನ್ನ ಒಂದ್ ವೈಲೇಷನ್ ಮಾಡ್ತಾರ ನೋಡೋಣ.
ಹಾ. ಪೊಲೀಸರು ಅಲರ್ಟ್ ಆಗ್ತಾರೆ.
ಅಲ್ಲ, ನಾವ್ ಜನನೇ ಅಲರ್ಟ್
ಅವಶ್ಯಕತೆನೇ ಇಲ್ಲ, ಹಿಡಿಯೋ ಅವಶ್ಯಕತೆನೇ ಇಲ್ಲ,
ಇವಾಗ ಜನನು
ಆಗ್ಬಿಡ್ತೀರಲ್ಲ,
ನಾವು ಹಾಕೊಂಡು ಹೋಗ್ತೀವಿ.
ಅಲರ್ಟ್ ಆಗ್ತಾರೆ, ಪೊಲೀಸರಿಗೆ ನಮ್ಮ ಹತ್ರ ಲಂಚ ಇಸ್ಕೊಳ್ಳೋ ಅವಶ್ಯಕತೆ ಬರಲ್ಲ.
ಅವಶ್ಯಕತೆನೇ ಬರ. 10,000 ಹಾಕಿ ಒಂದೊಂದು ಹಾಕಿ, ಸಿಗ್ನಲ್ ಜಂಪ್ ಮಾಡಿದ್ರೆ ಅವ್ನಿಗೆ 10,000 ಹಾಕ್ರಿ, ಯಾರನ ಆಗ್ಲಿ.
ಗೌರ್ಮೆಂಟು.
ಈಗ ಮಾಡ್ಬೇಕು. ಇವಾಗ ಇದು ಅದು ತೆಲುಗು ಮಹೇಶ್ ಬಾಬು ಫಿಲಂ ನೋಡಿದಿರಲ್ಲ, ಅವ್ನ್ ಹೆಂಗ್ ಮಾಡ್ತಾನ ರೂಲ್ಸ್, ಎಲ್ಲಾರ್ಗು 10,000 25,000 ಎಲ್ಲ ಹಾಕು, ಇಲ್ಲಾಂದ್ರೆ ಅವ್ನ ಇಷ್ಟ ಹೆಂಗ್ ಬೇಕಾ ಹೋಗ್ತಾನೆ.
ಹಾ, ನೋಡಿದೀನಿ ಸರ್. ಹಾ
10,000 ಅಂದ್ರೆ ನನಗೂ ಅದೇ ರೂಲ್ಸೇ, ಇನ್ನೊಬ್ಬನಿಗೂ ಒಂದೇ ರೂಲ್ಸೇ, ಎಲ್ರಿಗೂ ಅದೇ ರೂಲ್ಸೇ. ಯಾರು ತಪ್ಪು ಮಾಡಕ್ಕೆ ಹೋಗಲ್ಲ.
ಈಗ ಅಲ್ಲಿ ಅವ್ರು ಹಿಡೀಲಿಲ್ಲ ಅಂದ್ರೆ ಇನ್ನೂ ಜಾಸ್ತಿ ವೈಲೇಷನ್ಸ್ ಆಗ್ತದೆ.
ಸರ್.
ಬಟ್ ಅವ್ರು ಹಿಡಿದಿದ್ದ ರೀತಿ ತಪ್ಪು 100%.
ಹೌದು. ಹಾ.
ಅವ್ರು ಈಗ ಪೊಲೀಸ್ ಅವ್ರು ಯಾರು ಇಲ್ಲ ಅಂದ್ರೆ
ನೀವು ಅದನ್ನೇ ಕೇಳ್ತಾ ಇರೋದು,
ಹೌದೌದು
100% ಜಾಸ್ತಿ ಆಗುತ್ತೆ ವೈಲೇಷನ್.
ಬಚ್ಚಿಕೊಂಡು ಹಿಡಿಯೋದು,
ಸರ್.
ಹಾ,
ಸಡನ್ ಬಂದ್ ಹಿಡಿಯೋದು.
ಇನ್ನೊಂದೇನಂದ್ರೆ ಮಂಡ್ಯದಲ್ಲಿ, ಬೆಂಗಳೂರಿಗಿಂತ ಮಂಡ್ಯದಲ್ಲಿ ಏನು ಜನಸಂಖ್ಯೆ ಜಾಸ್ತಿ ಇಲ್ಲ. ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೋ ಮತ್ತೆ ಟ್ರಾಫಿಕ್ ಮತ್ತೆ ವೆಹಿಕಲ್ಸ್ ನ ಮೇಂಟೈನ್ ಮಾಡಕ್ ಆಗಲ್ವೋ ಅಲ್ಲಿ ಅಂತ ಜಾಗದಲ್ಲಿ ಪೊಲೀಸರು ಹಿಡಿಬೋದಂತ ಲಾ ಪ್ರಕಾರ ಇರೋದು.
ಹೌದೌದು,
ಮಂಡ್ಯದಲ್ಲಿ ಅಷ್ಟೊಂದು ಅವಶ್ಯಕತೆನೇ ಇಲ್ಲ, ಹಿಡಿಯೋ ತರ ಅವಶ್ಯಕತೆನೇ ಇಲ್ಲ.
ನಾನು ಅದೇ ಹೇಳ್ತಿದ್ರಲ್ಲ, ಇಲ್ಲಿ ಅವಶ್ಯಕತೆ ಬಿಟ್ಬಿಡಿ. ಇಲ್ಲಿ ಒಳಗಡೆ RTO office ಒಂದು ರೋಡ್ ಇದೆ, ಅಲ್ಲಿ ಮಾಮೂಲಿ ಅಲ್ಲಿ ಹಿಡಿತಾ ಇದಾರೆ.
ಹೌದೌದು, ಅಲ್ಲಿ ಹಿಡಿತಾರೆ. ಹಾ.
ಅಲ್ಲಿ ಹಿಡಿಯೋ ಅವಶ್ಯಕತೆನೇ ಇಲ್ಲ. ಏನಕ್ಕಂದ್ರೆ ಮೇನ್ ರೋಡ್ ಅಲ್ಲಿ ಸುಮಾರು ಜನ ಓಡಿಸ್ತಲ್ಲ, ಇಲ್ಲಿ 10-20ರಲ್ಲಿ ಹೋಗ್ತಾರ, ಅಲ್ಲಿ 60-70 ಹೋಗ್ತಾರೆ.
ಹೌದು, ಇಲ್ಲಿ ಸಿಗ್ನಲ್ ಅಲ್ಲಿ ನಿಂತ್ಕೊಳ್ಳಲ್ಲ ಅವರು, ಅಲ್ಲಿ ಹೋಗಿ ನಿಂತ್ಕೊಂತಾರೆ.
ಅವ್ರು ಹಿಡಿತಾ ಇಲ್ಲ ಯಾಕೆ? ಹಾ ಹಾ, ಅವನು ಬಂದು ನನ್ನ ಹೊಡೆದ. ಲಾಸ್ಟ್ ಟೈಮ್ ಕೂಡ ನಮಗೂ ಆಕ್ಸಿಡೆಂಟ್ ಆಯ್ತು ಈ ತರ.
ಹಾ.
ಯಾವನೋ ಬಂದು ನಮ್ಮನ್ನ ಹೊಡೆದ, ಅವನು ಬಂದು ನಮ್ಮನ್ನ ಹೊಡೆಯಕ್ ಬರ್ತಾನೆ
ಇದೆಲ್ಲ ಸೋಷಿಯಲ್ ಮೀಡಿಯಾ.
ಹಾ ಸರ್.
ಆತರ. ಅದು ಮೈನ್ ರೋಡ್, ಆಕ್ಚುಲಿ ಮೈನ್ ರೋಡ್ಗೆ ಮೈನ್ ಸೀಮಿತ ಇರ್ಬೇಕು.
ಇವಾಗ ನೀವೇ ನೋಡ್ಬೋದು, ಸಡನ್ ಆಗಿ ಬಚ್ಚಿಟ್ಕೊಂಡು ಇರ್ತಾರೆ.
ಹೌದು, ಅದು
ಸಡನ್ ಆಗಿ ಹೋಗ್ಬೇಕಾದ್ರೆ ಯಾರೋ ನೋಡ್ಬಿಟ್ಟು ಯೂಟರ್ನ್ ಹೊಡಿಬೇಕಾದ್ರೆ ಹಿಂದೆಯಿಂದ ಬಂದ್ಬಿಟ್ಟು ಗುದ್ಬಿಟ್ಟು ಪ್ರಾಣ ಹೋದ್ರೆ ಆ ಪ್ರಾಣಕ್ಕೆ ಬೆಲೆ ಇಲ್ವಾ?
ಹೌದು.
ಕೆಲವರು ಹೆಲ್ಮೆಟ್ ಹಾಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ತಪ್ಸ್ಕೊಳಕ್ಕೂ ಓಡೋಗ್ತಾರೆ.
ಹೌದು.
ಇವ್ರು ಅಡ್ಡ ನಿಂತ್ಕೊಂಡು ಎಲ್ಲಿ ನಿಂತಿರ್ತಾರೆ ಅನ್ನೋದು ಗೊತ್ತಾಗಲ್ಲ. ಪೊಲೀಸ್ನವ್ರು ಕೂಡ ಎಲ್ಲಿ ಸರ್ಕಲ್ ಅಲ್ಲಿ ನಿಂತಿರ್ತಾರೆ ಅನ್ನೋದು ಗೊತ್ತಾಗಲ್ಲ.
ಇವಾಗ ನಿಮ್ಗೆ ಆಲ್ಮೋಸ್ಟ್ ನೀವು ಆಟೋ ಓಡಿಸಿರ ಅಂದ್ರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಪೊಲೀಸರು ಯಾವ ತರ ಇರ್ತಾರೆ ಅಂತ.
ಹೌದು. ಎಕ್ಸ್ಪೀರಿಯನ್ಸ್ ಅಂದ್ರೆ ಹೌದು ಅಣ್ಣ, ಎರಡು ಕಡೆನೂ ತಪ್ಪಿರ್ತವೆ. ಈಗ ನಾವು ಕರೆಕ್ಟ್ ಆಗಿದ್ರೆ ನಮ್ಮ ಡಾಕ್ಯುಮೆಂಟ್ಸ್ ನಮ್ಮಿದು ನಾವೆಲ್ಲ ಕರೆಕ್ಟ್ ಆಗಿದ್ರೆ ಪೊಲೀಸ್ನವ್ರು ಅಡ್ಡ ಹಾಕಿರೋ ನಿಂತ್ಕೊಳ್ಳೋಣ, ಏನಿದೆ ತೋರಿಸ್ಬಿಟ್ಟು ಡಾಕ್ಯುಮೆಂಟ್ ಚೆಕ್ ಮಾಡ್ಕೊಳ್ಳೋಣ, ಹೋಗೋಣ. ಇಲ್ಲ ಅಂದ್ರೆ ತಾನೇ ನಾವು ತಪ್ಸ್ಕೊಂಡು ಓಡೋಗ್ಬೇಕು.
ಹೌದು. ಇನ್ನೊಂದೇನಂದ್ರೆ ಅಣ್ಣ, ಇವಾಗ ಡಾಕ್ಯುಮೆಂಟ್ಸ್ DL check ಮಾಡ್ತಾರೆ, ಹೆಲ್ಮೆಟ್ ಹಾಕಿಲ್ಲ ಎಲ್ಲ ಓಕೆ, ನಮ್ಮ ಹತ್ರ ಏನಿಲ್ಲ ಅಂತ ಹಿಡಿತಾರಲ್ವಾ, ನಾವು ರೋಡ್ ಟ್ಯಾಕ್ಸ್ ಅನ್ನೋದು ಕಟ್ತೀರಿ ಎಲ್ಲ, ಪ್ರತಿಯೊಂದ್ ಗಾಡಿ ಕಟ್ತೀರಲ್ವಾ, ರೋಡೇ ಸರಿ ಇರಲ್ಲ, ಅದನ್ನ ಯಾರು ಕೇಳ್ತಾರೆ?
ಹೌದು. ಹ್ಮ್. ಹ್ಮ್. ಏನಿಲ್ಲ ಅಣ್ಣ, ಅದೇ ಅಣ್ಣ ನಿಂತ್ಕೊಂಡು ಫೇಸ್ ಮಾಡ್ಬೇಕಷ್ಟೇ.
ಹಾ, ಯಾರು ಮಾಡ್ಬೇಕಣ್ಣ ಅದು?
ಈಗ ರೋಡ್ ಹಾಕೋ ಅಲ್ಲೇ ನೀವು ಹೇಳೋದಲ್ವಾ, ಪೊಲೀಸ್ನವ್ರು ಅಲ್ಲೇ ಅಡ್ಡ ಎಲ್ಲಿ ನಿಂತಿರ್ತಾನೆ ಅನ್ನೋದು ಗೊತ್ತಾಗಲ್ಲ, ಬಂದು ಅಡ್ಡ ಹಾಕ್ತಾರೆ, ನಿಲ್ಲಿಸ್ಬಿಟ್ಟು ಅಲ್ಲೇ ಕೇಳಬೇಕು.
ಹಾ ಹಾ, ಏನಕ್ಕೆ ಸರ್ ಈ ತರ ಮಾಡ್ತೀರಾ?
ನಮಗೂ ಅವ್ರಿಗೆ ರೂಲ್ಸ್ ಏನಿದೆ ಅಂತ ನೀವು ಹೇಳಿದ್ರಲ್ವಾ, ರೂಲ್ಸ್ ಆಗಿದೆ, ಎಲ್ಲೂ ಗಾಡಿ ಅಡ್ಡ ಹಾಕಂಗಿಲ್ಲ, ರೋಡಲ್ಲಿ ಎಲ್ಲೂ ಚೆಕ್ ಮಾಡಂಗಿಲ್ಲ, ರೋಡ್ ಮಧ್ಯೆ ಅಡ್ಡ ಹಾಕಂಗಿದೆ ಇಲ್ಲ ಅಂತ ಹೇಳಿದಾರಲ್ವಾ, ಅವ್ರ ಹತ್ರನೂ ಕ್ಯಾಮ್ರಾ ಇಟ್ಕೊಂಡಿದಾರಲ್ಲ, ಅದನ್ನ ನಾವು ಕೇಳಬೇಕು.
ಕ್ಯಾಮ್ರಾಗಳಿದೆ, ಫೋಟೋ. ಹೌದು. ಇನ್ನೊಂದೇನಂದ್ರೆ ಎಲ್ಲಾ ಕಡೆ ಕ್ಯಾಮ್ರಾಗಳು, ಬೇರೆ ಕ್ಯಾಮ್ರಾ ಸಿಗ್ನಲ್ ಕ್ಯಾಮ್ರಾಗಳೆಲ್ಲ ಇಟ್ಟಿದ್ದಾರೆ, ಫೋಟೋಗಳ ಇದ್ ಮಾಡುತ್ತೆ, ನೋಟಿಸ್ ಹೋಗುತ್ತೆ, ಅದೆಲ್ಲ ಇದಾವೆ.
ಹೌದು ಹೌದೌದು ಹೌದು ಹೌದು. ಹ್ಮ್.
ಅದು ಮೀರಿ ಇವ್ರು ಹಿಡಿದ್ಬಿಟ್ಟು ಎಳೆದ್ಬಿಟ್ಟು
ಅದನ್ನೇ ಸರ್, ಕಾನೂನು ಬಗ್ಗೆ ನಾವು ಸ್ವಲ್ಪ ತಿಳ್ಕೊಬೇಕು. ಅದನ್ನ ಕಾನೂನು ನಾವು ತಿಳ್ಕೊಬೇಕು.
ಪಬ್ಲಿಕ್ ತಿಳ್ಕೊಬೇಕು.
ಅದನ್ನ ರೂಲ್ಸ್ ಏನಿದೆ ಅದನ್ನ ಯಾರು ಫಾಲೋ ಮಾಡ್ತಾ ಇದೀವಿ, ನಾವೇನ್ ಫಾಲೋ ಮಾಡ್ತಾ ಇದೀವಿ, ಅದನ್ನ ಅವ್ರು ಫಾಲೋ ಮಾಡ್ತಿದ್ರ.
ಹಾ
ಈಗ ಪೊಲೀಸ್ನವ್ರು ಇರೋದೇನಕ್ಕೆ? ಪಬ್ಲಿಕ್ ಸೇವೆಗೆ ಅಂತ ಹೇಳ್ತೀವಲ್ವಾ, ಅದನ್ನ ನಾವು ಕೇಳೋಕ್ಕೂ ನಮಗೂ ಇದೆ.
ಹೌದೌದು. ಹಾ,
ನಾವು ಕರೆಕ್ಟ್ ಆಗಿದ್ರೆ ನಾವು ನಿಂತ್ಕೊಂಡು ಕೇಳ್ಬೋದು, ಕೇಳ್ಬೇಕು ಅದನ್ನ.
ಪ್ರತಿಯೊಬ್ರು ಕೇಳ್ಬೇಕು.
ನಾವು ಕರೆಕ್ಟ್ ಆಗಿದ್ರೆ ಕೇಳ್ಬೇಕು ಅದನ್ನ.
ಹಾ,
ಈಗ ನಮ್ದೇ ಇನ್ ನನ್ನ ಆಟೋ, ನಾನು ಆಟೋ ಓಡಿಸ್ತಾ ಇದ್ದೀನಿ, ಆಟೋ ಡಾಕ್ಯುಮೆಂಟ್ಸ್ ಇಲ್ಲ, ನಂದು DL ಇಲ್ಲ ಅಂದ್ರೆ ನಾನು ಹೋಗ್ಬಿಟ್ಟು ಯಾಕೆ ಸರ್ ಪೊಲೀಸ್ ಅಡ್ಡ ಬಂದು ಯಾಕೆ ಹಿಡಿತಿದ್ರ ಅಂತ ನಾ ಕೇಳಕ್ಕೆ ನಮ್ಗೆ ಧೈರ್ಯ ಇರಲ್ಲ.
ಮತ್ತೆ ಇನ್ನೊಂದಂದ್ರೆ ಅಣ್ಣ, ಪ್ರತಿಯೊಂದ್ ಗಾಡಿ ಸೇಲ್ ಮಾಡ್ತಾರಲ್ವಾ, ಸೇಲ್ ಮಾಡಕ್ ಮುಂಚೆ DL ಇದ್ದವ್ರಿಗೆ ಮಾತ್ರ ಗಾಡಿ ಕೊಟ್ಬಿಡ್ಲಿ ಅಂತ ಮಾಡ್ಬೋದಲ್ಲ, ಆ ತರ ಮಾಡ್ಬೇಕಲ್ಲ ಗೌರ್ಮೆಂಟ್.
ಹೌದು, ಮಾಡ್ಬೋದು. ಹೌದು, ಅದೇ ಸರ್, ರೂಲ್ಸ್ ಆಲ್ರೆಡಿ ರೂಲ್ಸ್ ಎಲ್ಲ ಕರೆಕ್ಟ್ ಆಗಿದೆ, ಫಾಲೋ ಮಾಡ್ತಾ ಇಲ್ಲ.
ಫಾಲೋ ಮಾಡ್ಬೇಕು, ನಾವು ಫಾಲೋ ಮಾಡ್ಬೇಕು, ಗೌರ್ಮೆಂಟ್ ಫಾಲೋ ಮಾಡ್ಬೇಕು ಇದ್ರಲ್ಲಿ.
ಹೌದು, ಫಾಲೋ ಮಾಡ್ತಾ ಇಲ್ಲ. ಈಗ ಬ್ರೋಕರ್ಗಳಿದ್ದಾರೆ, ಡೀಲರ್ಗಳಿದಾರಲ್ವಾ, ಅವ್ರಿಗೇನು ಶೋರೂಮಿಂದ ಗಾಡಿ ಬರಬೇಕು, ಸೇಲ್ ಆಗ್ಬೇಕಷ್ಟೇ.
ಹ್ಮ್.
ಅವ್ರ ಕಮಿಷನ್ ಏನಿದೆ ಕಮಿಷನ್ ಬಂತು, RTO passing ಮಾಡ್ಕೊಡ್ತಾರೆ, ಅವ್ರಿಗೇನ್ ಬೇಕೋ ಅವ್ರಿಗೆ ಬಂತು, ಎಲ್ಲರಿಗೂ ಏನೇನ್ ಬಂತು ಎಲ್ಲ ಬಂದ್ಬಿಡ್ತೀವಿ.
ಹೌದು.
ನಾವು ಬಂಡವಾಳ ಹಾಕ್ಬಿಟ್ಟು ನಾವು ಗಾಡಿ ತಗೊಂಡಿದ್ದೀವಿ, ನಾಳೆ ಒದ್ದಾಡೋದು ನಾವೇನೆ. ಅದನ್ನ ನಾನು ತಗೊಳಕ್ಕೂ ಮುಂಚೆನೆ ಅದನ್ನ ಯೋಚನೆ ಮಾಡ್ಬಿಟ್ಟು ನಮ್ಗೆ ಈ ತರ ಬೇಕು, ಯಾಕಂದ್ರೆ ನಮ್ ದುಡ್ಡೇ ಕೊಡ್ತಾ ಇರೋದು.
ಹೌದು
ನಮ್ ದುಡ್ಡು ಕೊಟ್ಬಿಟ್ಟು ಅವ್ರು ಹೆಂಗ್ ಹೇಳ್ತಾರೆ ಅದನ್ನ ಮಾಡೋದಲ್ಲ, ನಮ್ಗೆ ಈ ತರ ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಬೇಕು ಅದನ್ನ. ಫಸ್ಟ್ ಏನಂತಾರೆ ನಾವು ನಮ್ ಜನಗಳು ಅನ್ನೋದಕ್ಕಿಂತ ನಾವು ಕಾನೂನು ಏನಿದೆ, ರೂಲ್ಸ್ ಏನಿದೆ ಅದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು, ತಿಳ್ಕೊಬೇಕು, ಕಾನೂನು ಬಗ್ಗೆ ತಿಳ್ಕೊಬೇಕು.
ಹೌದು
ತಿಳ್ಕೊಂಡ್ರೆ ಮಾತಾಡೋಕ್ಕಾಗೋದು.
ಹೌದೌದು. ಮಾತಾಡಿದಾಗ ಪೊಲೀಸರಿಗೂ ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ, ನಾವು ಭ್ರಷ್ಟಾಚಾರ ಮಾಡಕ್ಕಾಗಲ್ಲ ಅಂತ ಭಯ ಬರುತ್ತೆ.
ಹೌದು ಹೌದು. ಹ್ಮ್. ಭಯ ಬರುತ್ತೆ. ಈಗ ಹೆಲ್ಮೆಟ್ ಇಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೋಗಿ ನಿಂತ್ಕೊಳ್ಳೋದು, ಅವ್ರಿಗೆ ಸಾರ್ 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 ಅನ್ಕೊಳ್ಳೋ 50 100 ಲಂಚ ಕೊಟ್ರೆ ತಾನೇ ಅವ್ರು ತಗೋತಾರೆ.
ಹ್ಮ್. ಹೌದು.
ಅದು ಇನ್ನೊಂದಂದ್ರೆ ನಾನು ಹೇಳೋ ಥರ ಅಣ್ಣ, ಅವ್ರು ಹಾಕ್ಲಿ ಹೆಲ್ಮೆಟ್ ಇಲ್ಲ ಅಂತ ಹಾಕ್ತಾರಲ್ವಾ, ಹೆಲ್ಮೆಟ್ ಇಂದಾನೆ ಪ್ರಾಣ ಹೋಗಲ್ಲ.
ಹೌದು.
ಇವಾಗ ಮಳೆ ಬಂದ್ಬಿಟ್ಟು ರೋಡ್ಗಳು ಸರಿ ಇರಲ್ಲ, ರೋಡ್ ಟ್ಯಾಕ್ಸ್ ಕಟ್ತೀರಿ, ಮಳೆ ಬಂದು ರೋಡ್ ನೀರ್ ತುಂಬೋಗ್ಬಿಟ್ಟಿರುತ್ತೆ, ಗೊತ್ತಿಲ್ದಿರೋ ಗಾಡಿ ಹೋಗ್ಬಿಟ್ಟು ಬಿದ್ದೋಗ್ಬಿಟ್ಟು ಆ ತರ ಇನ್ಸಿಡೆಂಟ್ ಬೇಜಾನ್ ಆಗಿದಾವೆ.
ಹೌದು, ಇದಾವೆ.
ಅದನ್ನ ಯಾರು ಕೇಳ್ತಾರೆ? ಅದಕ್ಕೆ ಯಾರು ಫೈನ್ ಹಾಕ್ತಾರೆ? ಅದು ನಾವೇ ಅಲ್ವಾ ಕಟ್ಟೋದು ಟ್ಯಾಕ್ಸ್.
ಅದೇ ಸರ್, ಈಗ ಅಲ್ಲಿ ಗುಂಡಿ ಬಿದ್ದಿದೆ ಅಂತ ನೀವೇ ಹೇಳ್ತಾ ಇದೀರ. ಗುಂಡಿ ಅವನು ಬರ್ತಾರೆ, ತಪ್ಪಿಸ್ಕೊಂಡು ಹೋಗ್ತಾರೆ, ಅವ್ನು ತಪ್ಪಿಸ್ಕೊಂಡು ಹೋಗ್ತಾರೆ. ಅದನ್ನ ಕೇಳೋರೇ ಯಾರಿಲ್ಲ ಅಲ್ಲ. ಅದನ್ನ ಫಾಲೋ ಮಾಡೋರು ಸರ್ಕಾರದಿಂದ ನೀವ್ ಹೇಳ್ದಂಗೆ ಇವರು ಕಾಂಟ್ರಾಕ್ಟ್ರು ಅವ್ರು ಅದನ್ನ ಫಾಲೋ ಮಾಡ್ತಿಲ್ಲ, ಅವ್ರಿಗೂ ಕೇರ್ಲೆಸ್.
ಹೇಳೋರ್ ಬೇಕು.
ಈಗ ನಾವೂನು ಅಲ್ಲಿ ರೋಡ್ ಬಿದ್ದಿದ್ಯಾ, ಗಲೀಜಿದ್ಯಾ, ಗುಂಡಿ ಆಗಿದ್ಯಾ, ಸೈಡಲ್ಲಿ ಹೋಗ್ತೀವಿ, ಬೈಕೋತೀವಿ, ನಮ್ಮಲ್ಲಿ ನಾವು ಬೈಕೋತೀವಿ ಅಷ್ಟೇ.
ಇವ್ ಇನ್ನೊಂದು ಪೊಲೀಸರ್ ಏನಂದ್ರೆ, ಹೆಲ್ಮೆಟ್ ಇಲ್ಲ ಇವನ್ಗೆ, ಇವನ್ ಪ್ರಾಣ ಹೋಗುತ್ತೆ ಅನ್ನೋದಕ್ಕಿಂತ ಇವನ್ ಮೇಲೆ ಫೈನ್ ಹಾಕ್ಬೇಕು. ಇವಾಗ 500 ರೂಪಾಯಿ ದುಡಿಬೇಕಂದ್ರೆ ಎಷ್ಟು ಕಷ್ಟ ಅಂತ ಗೊತ್ತಲ್ವಾ?
ಈಗ ಅವರು ಪೊಲೀಸ್ನವರು ಓಪನ್ ಆಗಿ ಹೇಳ್ತಾರಲ್ಲ ಸರ್, ನಮ್ಗೆ ಇಷ್ಟು ಡೈಲಿ ಇಷ್ಟು ಫೈನ್ ಹಾಕ್ಬೇಕು, ಇಷ್ಟು ಟಾರ್ಗೆಟ್ ಇದೆ, ಇಷ್ಟು ಇದೆ ಅಂತ ಅವರು ಹೇಳ್ತಾರೆ.
ಗೌರ್ಮೆಂಟ್ ಅವ್ರು ಮಾಡ್ಬಿಟ್ಟಿದ್ದಾರೆ.
ಈಗ ಅವರೇನು
ಇವಾಗ ನೋ ಪಾರ್ಕಿಂಗ್ ಅಲ್ಲಿ ಏನೋ ಒಂದು ಎಮರ್ಜೆನ್ಸಿ ನಿಲ್ಸಿರ್ತಾರೆ, ಬಂದ್ಬಿಟ್ಟು ಫೋಟೋ ಹೊಡೆದ್ಬಿಟ್ಟು ಹಾಕ್ಬಿಡ್ತಾರೆ.
ಹೌದು
500 ರೂಪಾಯಿ ದುಡಿಯಕ್ ನಿಮ್ಗೆ ಗೊತ್ತಿರುತ್ತೆ, ನೀವು ಆಟೋ ಓಡಿಸ್ತೀರಾ, ಎಷ್ಟು ಕಷ್ಟ ಬೀಳ್ಬೇಕು 500 ರೂಪಾಯಿಗೆ ಅಂತ.
ಹೌದು
ಇವಾಗ ಏನೇ ಏನೇ ತಗೊಂಡ್ರು ಬೆಲೆಗಳು ಜಾಸ್ತಿ ಆಗ್ಬಿಟ್ಟಿದೆ.
ಸರ್, ನೀವು ಹೇಳ್ದಂಗೆ ಪ್ರತಿ ಒಂದಕ್ಕೂ ರೂಲ್ಸ್ ಇದೆ. ಒಂದು ನೋ ಪಾರ್ಕಿಂಗ್ ಗಾಡಿ ನಿಲ್ಸಿದಾರೆ ಅಂತಂದ್ರೆ ಅವ್ರಿಗೆ ವಾರ್ನ್ ಮಾಡ್ಬೇಕು. 2 ನಿಮಿಷ 3 ನಿಮಿಷ ಗಾಡಿ ತೆಗಿಬೇಕು. ಅವ್ರು ವಾರ್ನ್ ಮಾಡಿದ್ಮೇಲೆ ಅವ್ರು ಗಾಡಿ ತೆಗ್ದಿಲ್ಲ ಅಂದ್ರೆ ಫೈನ್ ಹಾಕ್ಬೇಕು ಅನ್ನೋ ತರ ಎಲ್ಲ ರೂಲ್ಸ್ ಇದೆ ಅಲ್ವಾ? ಅದನ್ನ ಯಾರು ತಿಳ್ಕೊಂಡಿಲ್ಲ, ಅಬ್ಸರ್ವ್ ಯಾರು ಫಾಲೋ ಮಾಡ್ತಾ ಇಲ್ಲ ಸರ್.
ಅವ್ರು ಫೈನ್ ಹಾಕೋದಕ್ಕಿಂತ ಗಾಡಿ ಎತ್ತಿ ಅಂತ ಬಂದು ಹೇಳ್ಬಿಟ್ರೆ, ಇವಾಗ ಬಡವರೇ ಇರ್ತಾರೆ, 500 ರೂಪಾಯಿ ಎಷ್ಟು ಕಷ್ಟ ಬೀಳ್ತಾರೆ, ಹೋಗಿ ಅಂತ ಹೇಳಿದ್ರೆ ಆಗೋಗ್ಬಿಟ್ಟಿರೋದಲ್ವ.
ಹೌದು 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 ಆಗುತ್ತೆ. ಮಾಡು, ಅವ್ರಿಗೆ ಟಾರ್ಗೆಟ್
ಅವ್ರಿಗೆ ಟಾರ್ಗೆಟ್ ರೀಚ್ ಆಗ್ಬಿಡ್ಬೇಕು. ಗೌರ್ಮೆಂಟ್ ಫಾಲ್ಟು ಇದೆ.
ರೀಚ್ ಆಗ್ಬೇಕು. ಮತ್ತೆ ಕಾನೂನು ಬಗ್ಗೆ ನಾವು ಫಸ್ಟ್ ತಿಳ್ಕೋಬೇಕು. ತಿಳ್ಕೊಂಡು ಅದನ್ನ ಫಾಲೋ ಅದನ್ನ ಮಾತಾಡ್ಬೇಕು. ಅದನ್ನ ಯಾವ ಟೈಮಲ್ಲಿ ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ಬೇಕು.